ಇವತ್ತು ಒಂದು ದಿನ ಸುರಿದ ಧಾರಾಕಾರ ಮಳೆಗೆ bengaluru ತತ್ತರಿಸಿ ಹೋಗ್ಬಿಟ್ಟಿದೆ. ಬೆಂಗಳೂರಿನಲ್ಲಿ ಮಳೆಗೆ ಸಾಲು ಸಾಲು ಅವಾಂತರಗಳು ಆಗಿರುವಂಥದ್ದು. ಬೆಂಗಳೂರಿನಲ್ಲಿ ಇವತ್ತು ಕೆಲವೆಡೆ ಧಾರಾಕಾರವಾಗಿ ಮಳೆಯಾದ್ರೆ ಇನ್ನು ಕಡೆ ಅಲ್ಪ ಸ್ವಲ್ಪ ಮಳೆಯಾಗಿರುವಂಥದ್ದು. ಮರ ಬಿದ್ದು ಮೂರು ವರ್ಷದ ಬಾಲಕಿ ದುರ್ಮರಣ ಹೊಂದಿದ್ದಾಳೆ. ಜೀವನಹಳ್ಳಿಯ ಪೂರ್ವ ಪಾರ್ಕ್ ಬಳಿ ಈ ಒಂದು ದುರ್ಘಟನೆ ನಡೆದಿರುವಂಥದ್ದು. ತಂದೆ ಜೊತೆ ಬೈಕ್ನಲ್ಲಿ ಹೋಗ್ತಿದ್ದ ರಕ್ಷಾ ಮೂರು ವರ್ಷದ ಬಾಲಕಿ ಮೃತಪಟ್ಟಿರುವಂಥದ್ದು. ಏಕಾಏಕಿ ರಸ್ತೆಗೆ ಹೊಂಗೆ ಮರ ಉರುಳಿ ಬಿದ್ದಿದೆ. ಮರ ಬಿದ್ದ ರಭಸಕ್ಕೆ ರಕ್ಷಾ ತಲೆಗೆ ತೀವ್ರ ಪೆಟ್ಟು ಬಿದ್ದಿರುವಂಥದ್ದು. ರಾತ್ರಿ ಎಂಟು ಮೂವತ್ತರ ಸುಮಾರಿಗೆ ಈ ಒಂದು ದುರಂತ ಸಂಭವಿಸಿದೆ. ಇನ್ನು ಚಿಕಿತ್ಸೆ ಫಲಿಸದೆ ಬೌರಿಂಗ್ ಆಸ್ಪತ್ರೆಯಲ್ಲಿ ಬಾಲಕಿ ಸಾವನ್ನಪ್ತಾಳೆ. ಘಟನೆಯಲ್ಲಿ ತಂದೆ ಸತ್ಯನಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ತಂದೆ ಮಗಳು ಇಬ್ಬರೂ ಕೂಡ ಬೈಕ್ನಲ್ಲಿ ಹೋಗ್ತಿರುವಂತಹ ಸಂದರ್ಭದಲ್ಲಿ ಹೊಂಗೆ ಮರ ಬಿದ್ದು ಈ ಒಂದು ಅನಾಹುತ ಆಗಿರುವಂತದ್ದು ದೃಶ್ಯದಲ್ಲೂ ಕೂಡ ನೋಡ್ತಾ ಇರಬಹುದು. ಗಾಯಗೊಂಡ ಬಾಲಕಿಯ ಪರಿಸ್ಥಿತಿ ಯಾವ ರೀತಿ ಇತ್ತು ಅನ್ನೋದು ಇನ್ನೊಂದ್ ಕಡೆ ನೀವು ಗಮನಿಸ್ತಾ ಇರಬಹುದು. ಮಳೆಯ ಅವಾಂತರಕ್ಕೆ ಮರ ಯಾವ ರೀತಿ ಬಿದ್ದಿತ್ತು, ಅದನ್ನ ತೆರವುಗೊಳಿಸೋ ಕಾರ್ಯ ಕೂಡ ಈಗಾಗಲೇ ಅಲ್ಲಿ ಆಗ್ತಾ ಇರುವಂತದ್ದು. ತಂದೆ ಸತ್ಯ ಜೊತೆಗೆ ರಕ್ಷಾ ಬೈಕ್ ನಲ್ಲಿ ಹೋಗ್ತಿದ್ಲು. ಈ ವೇಳೆ ಗಾಳಿ ಮಳೆ ಏಕಾಏಕಿ ಮರ ಬಿದ್ದಿದೆ. ಇದರ ಪರಿಣಾಮ ರಕ್ಷಾ ತಲೆಗೆ ತೀವ್ರ ಪೆಟ್ಟಾಗಿ ರಕ್ತ ಸುರಿಯೋದಕ್ಕೆ ಶುರುವಾಗಿತ್ತು. ಕೂಡಲೇ ಸ್ಥಳೀಯರು ಬೌರಿಂಗ್ ಆಸ್ಪತ್ರೆಗೆ ಆ ಮಗುವನ್ನ ಅಡ್ಮಿಟ್ ಮಾಡಿದ್ರು. ಆದ್ರೆ ಮಗು ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದೆ. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿಗಳಾಗಿರುವಂತಹ ರಂಜನ್ ಬೌರಿಂಗ್ ಆಸ್ಪತ್ರೆಯಿಂದ ಹಾಗೇನೆ ಮುನಿರಾಜು ಜೀವನಹಳ್ಳಿಯಿಂದ ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ಮೊದಲಿಗೆ ಮುನಿರಾಜು, ನಿಮ್ಮನ್ನ ಮಾತನಾಡಿಸ್ತಾ ಹೋಗ್ತೀನಿ. ಈ ಬಿಬಿಎಂಪಿ ಅವರ ಎಡವಟ್ಟಿನಿಂದ ಪದೇ ಪದೇ ಅನಾಹುತಗಳು ಆಗ್ತಾನೆ ಇರುತ್ತೆ, ಮಕ್ಕಳು ಮರಿ ಅನ್ನದೇ ಜೀವಗಳು ಹೋಗ್ತಾನೆ ಇರುತ್ತೆ. ಸದ್ಯಕ್ಕೆ ಜೀವನಹಳ್ಳಿಯಲ್ಲಿ ಯಾವ ರೀತಿ ಪರಿಸ್ಥಿತಿ ಇತ್ತು, ಯಾವ ರೀತಿ ಅವಘಡ ಆಯ್ತು, ಸದ್ಯಕ್ಕೆ ಬಿಬಿಎಂಪಿ ಅಧಿಕಾರಿಗಳು ಏನೆಲ್ಲ ಕ್ರಮ ಕೈಗೊಂಡ್ರು, ತೆರವುಗೊಳಿಸುವಂತಹ ಕೆಲಸವನ್ನ ಮಾಡಿದ್ರ ಹೇಗೆ ಅಂತ?
ಧನುಶ್ರೀ, ಇವತ್ತು ಬೆಂಗಳೂರಿನಲ್ಲಿ ಸುರಿದ ಅಕಾಲಿಕ ಮಳೆಯಿಂದಾಗಿ ಬಾಲಕಿಯೊಬ್ಬರು ಮುತ ಏನು ಬಲಿಯಾಗಿರುವಂತಹ ಘಟನೆ ನಡೆದಿರುವಂಥದ್ದು. ಏನು ನಗರದ ಜೀವನ ಹಳ್ಳಿ ಏನಿದೆ, ಈ ಜೀವನಹಳ್ಳಿಯ ಒಂದು ಪೂರ್ವ ಪಾರ್ಕ್ನ ಒಂದು ರಸ್ತೆ ಬಳಿ ಒಂದು ಬೃಹತ್ ಗಾತ್ರದ ಮರ ಒಂದು ಬೈಕ್ನ ಮೇಲೆ ಬಿದ್ದ ಪರಿಣಾಮವಾಗಿ ಬೈಕ್ನಲ್ಲಿದ್ದಂತಹ ಮಗು ಮೂರು ವರ್ಷದ ಬಾಲಕಿ ಸಾವನ್ನಪ್ಪಿರುವಂತಹ ಘಟನೆ ಇವತ್ತು ಸಂಜೆ ಎಂಟು ಗಂಟೆಗೆ ಸುಮಾರಿಗೆ ನಡೆದಿರುವಂಥದ್ದು. ಏನು ಬಾಲಕಿ ರಕ್ಷಾ ಎಂಬ ಮೂರು ವರ್ಷದ ಬಾಲಕಿ ಏನಿದ್ದಾಳೆ, ಈಕೆ ತನ್ನ ತಂದೆ ಜೊತೆ ಒಂದು ತನ್ನ ದೊಡ್ಡಪ್ಪನ ಮನೆಗೆ ಬಂದಿರ್ತಾರೆ. ದೊಡ್ಡಪ್ಪನ ಮನೆಗೆ ಬಂದು ಅಲ್ಲಿ ಚಿಪ್ಸ್ ಅನ್ನ ತೆಗೆದುಕೊಂಡು ನಂತರ ವಾಪಸ್ ಕಮ್ಮನಹಳ್ಳಿಯ ಒಂದು ಮನೆಗೆ ಹೋಗ್ಬೇಕಾದ್ರೆ ರಸ್ತೆ ಬದಿ ಇರುವಂತಹ ಈ ಒಂದು ಬೃಹತ್ ಗಾತ್ರದ ಮರ ಏನ್ ಕಾಣ್ತಾ ಇದೆ, ಈ ಒಂದು ಮರ ಏಕಾಏಕಿ ಉರುಳು ಬೀಳುತ್ತೆ. ನೇರವಾಗಿ ಬೈಕ್ ಮೇಲೆ ಬಿದ್ದ ಪರಿಣಾಮವಾಗಿ ಬೈಕ್ ನ ಮುಂಭಾಗದಲ್ಲಿ ಕುಳಿತ ಒಂದು ರಕ್ಷಾ ತಲೆ ಮತ್ತೆ ಕುತ್ತಿಗೆ ಭಾಗಕ್ಕೆ ಒಂದು ಗಂಭೀರ ಪ್ರಮಾಣದಲ್ಲಿ ಒಂದು ಗಾಯ ಕೂಡ ಆಗಿತ್ತು. ನಂತರ ಸ್ಥಳೀಯರು ಆಕೆಯನ್ನ ಬೋರಿಂಗ್ ಆಸ್ಪತ್ರೆಗೆ ದಾಖಲು ಮಾಡಿದಾಗ ಚಿಕಿತ್ಸೆ ಫಲಿಸದೆ ಆಕೆ ಸಾವನ್ನಪ್ಪಿರುವಂತಹ ಘಟನೆ ಕೂಡ ಆಗಿರುವಂತದ್ದು. ಇವತ್ತು ರಾತ್ರಿ ಎಂಟು ಗಂಟೆ ಸುಮಾರಿಗೆ ಈ ಒಂದು ಅವಘಡ ಆಗಿದ್ದು, ಈಗಾಗಲೇ ಸ್ಥಳಕ್ಕೆ ಬಿಬಿಎಂಪಿ ಅರಣ್ಯ ವಿಭಾಗದ ಅಧಿಕಾರಿಗಳು ಕೂಡ ಆಗಮಿಸಿ ಒಂದು ಮರದ ಒಂದು ಅವಶೇಷಗಳೇನಿದೆ ಅದನ್ನು ತೆರವು ಮಾಡುವಂತ ಕೆಲಸವನ್ನು ಕೂಡ ಮಾಡಿದರೆ. ಏನು ಸಂಜೆ ಏನು ಧಾರಾಕಾರ ಮಳೆ ಬರ್ತಾ ಇತ್ತು, ಮತ್ತೆ ಭಾರಿ ಪ್ರಮಾಣದಲ್ಲಿ ಒಂದು ಗಾಳಿ ಕೂಡ ಇದ್ದ ಪರಿಣಾಮವಾಗಿ ಈ ಒಂದು ಮರ ಉರುಳಿ ಬಿದ್ದಿದೆ ಅಂತ ಹೇಳಿ ಕೂಡ ಈಗ ಹೇಳ್ತಾ ಇರೋದು. ಆದರೆ ಸ್ಥಳೀಯರು ಹೇಳೋ ಪ್ರಕಾರ ಈ ಒಂದು ಮರ ರಸ್ತೆ ಬದಿಗೆ ಇತ್ತು, ಮತ್ತೆ ತುಂಬಾ ಹಳೆ ಮರ ಆಗಿರೋದ್ರಿಂದ ಈ ರೀತಿ ಏಕಾಏಕಿ ಉರುಳಿ ಬಿದ್ದಿದೆ ಅಂತ ಹೇಳಿ ಒಂದು ಆರೋಪಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಅದು ಬಿಬಿಎಂಪಿ ಅವರು ಈ ಒಂದು ಮಳೆಗಾಲ ಶುರುವಾಗೋದಕ್ಕೂ ಮುನ್ನವೇ ಈ ಒಂದು ಮರಗಳನ್ನ ತೆರವು ಮಾಡಬೇಕಾಗಿತ್ತು, ಮತ್ತೆ ಒಂದು ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ಕೂಡ ಕೈಗೊಳ್ಳಬೇಕಾಗಿತ್ತು ಅಂತೇಳಿ ಸಾಕಷ್ಟು ಆರೋಪಗಳನ್ನು ಕೂಡ ಮಾಡ್ತಾ ಇರೋದು. ಸದ್ಯ ಈ ಒಂದು ಮರದ ತುಂಡುಗಳನ್ನ ಈಗಾಗಲೇ ಏನು ಬಿಬಿಎಂಪಿ ಅಧಿಕಾರಿಗಳು ಕಟಪ್ ಮಾಡಿದ್ದು, ಅವಶೇಷಗಳನ್ನ ಇನ್ನು ತೆರವು ಮಾಡಬೇಕಾಗಿದೆ. ಸ ಇನ್ನು ಆ ಒಂದು ಗಾಯಾಳು ಬಾಲಕಿ ಏನಿದ್ದಾಳೆ ಆಕೆಯನ್ನ ಬೋರಿಂಗ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿದ್ದು, ಆದರೆ ಚಿಕಿತ್ಸೆ ಫಲಿಸದೆ ಆಕೆ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದಾಳೆ. ಧನುಶ್ರೀ.
ಹಾಗೆ ಸಂಪರ್ಕದಲ್ಲಿರಿ ಮುನಿರಾಜು. ಈಗ ಬೌರಿಂಗ್ ಆಸ್ಪತ್ರೆಯಿಂದ ನಮ್ಮ ಪ್ರತಿನಿಧಿ ರಂಜನ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ರಂಜನ್, ಸದ್ಯಕ್ಕೆ ಬೌರಿಂಗ್ ಆಸ್ಪತ್ರೆಯಲ್ಲಿ ಪರಿಸ್ಥಿತಿ ಯಾವ ರೀತಿ ಇದೆ? ಈಗಾಗಲೇ ಬಾಲಕಿಯ ಜೊತೆ ಜೊತೆಗೆ ತಂದೆಗೂ ಕೂಡ ಗಾಯಗಳಾಗಿದೆ, ಅವರ ಪರಿಸ್ಥಿತಿ ಯಾವ ರೀತಿ ಇದೆ? ಕುಟುಂಬಸ್ಥರ ಆಕ್ರಂದನ ಯಾವ ರೀತಿ ಇರುವಂತದ್ದು ಬೌರಿಂಗ್ ಆಸ್ಪತ್ರೆಯಲ್ಲಿ ಅಂತ?
ಧನುಷ್ ಪೂಜಾರಿ, ಏನು ಬೇಸಿಗೆಯ ಮೊದಲ ಮಳೆಗೆ ಬಲಿಯಾಗಿರುವಂಥದ್ದು, ಅದು ಕೂಡ ಬಾಳಿ ಬದುಕಬೇಕಿದ್ದಂತಹ ಮೂರು ವರ್ಷದ ಮುದ್ದಾದಂತಹ ಕಂದಮ್ಮ ರಕ್ಷಾ ಅನ್ನುವಂತಹ ಬಾಲಕಿ ಇವತ್ತು ಸಾವನ್ನಪ್ಪಿರುವಂಥದ್ದು. ಹೊಂಗೆ ಮರ ಬಿದ್ದು ಈ ಒಂದು ಘಟನೆ ನಡೆದಿರುವಂಥದ್ದು. ಸದ್ಯಕ್ಕೆ ನಾನು ಬೋರಿಂಗ್ ಆಸ್ಪತ್ರೆಯ ಕ್ಯಾಶುಯಾಲಿಟಿ ವಿಭಾಗದಲ್ಲಿದ್ದೀನಿ. ಈಗಾಗಲೇ ಏನು ಮೃತ ಬಾಲಕಿಯ ಅಂತಿಮ ವೈದ್ಯಕೀಯ ವಿಚಾರಗಳನ್ನು ಈಗಾಗಲೇ ನಡೆಸಲಾಗ್ತಿದೆ. ಈ ಒಂದು ಸಂಬಂಧದ ವಿಚಾರ ಏನಾಗಿತ್ತು, ಆ ಘಟನೆ ಏನಾಯಿತು ಆ್ಯಕ್ಚುಲಿ ಅನ್ನೋ ವಿಚಾರವಾಗಿ ಮಾತನಾಡೋಕ್ಕೆ ನಮ್ಮ ಜೊತೆ ಈಗಾಗಲೇ ಏನು ಮೃತ ಬಾಲಕಿಯ ಮಾವ ಮುರಳಿ ಅವರ ಸ್ನೇಹಿತರಾದಂಥ ಸತೀಶ್ ಅವರಿದ್ದಾರೆ. ಬನ್ನಿ ಮಾತಾಡ್ಸೋಣ. ಇವರು ಕೂಡ ಆ ಒಂದು ಇವತ್ತು ಏನು ಬಾಲಕಿ ಜೊತೆಗೆ ಬಾಲಕಿಯ ತಂದೆ ಶಕ್ತಿಯವರು ಆ ಮುರಳಿ ಅವರ ಮನೆಗೆ ತೆರಳಿದ್ರು. ಆ ಸಂದರ್ಭದಲ್ಲಿ ಆ ಒಂದು ಅಂಗಡಿಯಲ್ಲಿ ಇವರು ಕೂಡ ಇದ್ರು. ಘಟನೆಯನ್ನ ಇವರು ಕೂಡ ನೋಡಿದ್ರು. ಅವರ ಹತ್ರನೇ ಕೇಳೋಣ. ಸರ್, ಈಗಾಗಲೇ ಆ ಮುದ್ದಾದ ಮಗು ರಕ್ಷಾ ಈಗ ಸಾವನ್ನಪ್ಪಿರುವಂಥದ್ದು, ಸಾಕಷ್ಟು ಅರಗಿಸ್ಕೊಳ್ಳೋಕೆ ಆಗ್ತಿಲ್ಲ. ಏನಾಯ್ತು ಸರ್ ಎಕ್ಸಾಕ್ಟ್ ಆಗಿ?
ಸರ್, ಎಕ್ಸಾಕ್ಟು ಅವರು ಅದೇ ಅವ್ರ ಮಾವ ಮನೆಗೆ ಬಂದಿದ್ದರು. ಅವ್ರ ಮನೆಯಲ್ಲಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಅವ್ರು ಬಂದು ಹೋಗುವಾಗ ಮೀನ್ಸ್ ಅವ್ರ ಮಗಳನ್ನ ಅಂಗಡಿಗೆ ಕರ್ಕೊಂಡ್ ಬಂದಿದ್ರು. ನಾನು ಅವ್ರ ಜೊತೆ ಅವ್ರ ಮಾವ ಜೊತೆ ಅಂಗಡಿಯಲ್ಲಿದ್ದೆ. ಎಲ್ಲ ನೋಡ್ಕೊಂಡು ಮಾತಾಡ್ಸ್ಕೊಂಡು ಅವ್ರು ಹೋಗುವಾಗ ಎಕ್ಸಾಕ್ಟು ಅಲ್ಲಿ ಅಲ್ಲಿಂದ ಏನೊಂದು ಇನ್ನೂರು ಮೀಟ್ರ್ ಡಿಸ್ಟೆನ್ಸ್ ಇರ್ಬೋದು. ಸೊ ಮರ ಆಟೋಮೆಟಿಕ್ ಅವ್ರು ಗಾಡಿ ಓಡಿಸ್ಕೊಂಡು ಹೋಗ್ತಾಯಿದ್ರು. ಮರ ಆಟೋಮೆಟಿಕ್ ತಂದೆ ಮೇಲೆ ಬಿದ್ದು ಬೆನ್ನ ಮೇಲೆ ಅವರು ಕೆಳಗಡೆ ಬಿದ್ದು ಮಗಳ ಮೇಲೆ ಹಂಗೆ ಟೋಟಲ್ ಮರ ಇಷ್ಟು ದೊಡ್ಡದು ಮರ ಇತ್ತು. ಮರ ಟೋಟಲ್ ಮಗಳ ಮೇಲೆ ಬಿದ್ದು ತಲೆಗೆ ಏಟಾಗಿ ಬ್ಲಡ್ ಕ್ಲಾಟಿಂಗ್ ಅಲ್ಲಿಂದನೇ ಶುರುವಾಯಿತು.
ಓಕೆ.
ಸೊ ಅಲ್ಲಿಂದ ಕ್ಲಿನಿಕ್ಗೆ ಕರ್ಕೊಂಡು ಬಂದಿದ್ರಿ. ಕ್ಲಿನಿಕಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ ಅಂತ ಹೇಳ್ಬಿಟ್ಟು ಸರಿ ಅಲ್ಲಿಂದ ಅವರು ಪೊಲೀಸವರು ಬೋರಿಂಗ್ ಕರ್ಕೊಂಡು ಹೋಗ್ರಿ ಅಂತ ಹೇಳಿದರು. ಸೊ ಬೋರಿಂಗ್ ಬಂದಿದ್ರಿ. ಇಲ್ಲಿ ಡಾಕ್ಟರ್ಸ್ ಎಲ್ಲ ಚೆಕ್ ಮಾಡಿದರು. ಬಟ್ ಇವಾಗ ಮಗಳು ಜೀವಂತರಾಗಿಲ್ಲ ಸರ್.
ಸರ್, ಈಗ ಮರ ಬಿದ್ದಿದೆ, ಬುಡ ಸಮೇತ ಬಿದ್ದಿದೆ ಅಂತೇಳಿ ಅರಣ್ಯ ಬಿಬಿಎಂಪಿಯ ಅರಣ್ಯ ಅಧಿಕಾರಿಗಳು ಹೇಳ್ತಿರುವಂಥದ್ದು. ಆ ಮರ ಯಾವ ತರ ಇತ್ತು ಸರ್? ಬುಡ ಸಮೇತ ಬಿದ್ದಿತ್ತ ಅಥವಾ ಗಾಳಿಗೆ ಬಿದ್ದಿದಾವ?
ಹೌದು, ಗಾಳಿಗೆ ಬಿದ್ದಿದೆ ಅಂತ ಹೇಳೋಕ್ಕಾಗಲ್ಲ, ಟೋಟಲ್ ಫುಲ್ ರೂಟಿಂದಾನೇ ಮೇಲೆ ಬಂದಿದೆ ಸರ್ ಮರ. ನಾವು ಅಲ್ಲಿಂದ ನೋಡ್ಕೊಂಡು ಮಗಳನ್ನ ಕರ್ಕೊಂಡ್ಬಂದಿದ್ದು. ಫುಲ್ ಬೇರೆ ಬೇರೆ ಸಮೇತ ಮರ ಬಿದ್ದಿರೋದು.
ಹ್ಮ್ ಹ್ಮ್ ವೀಕೆಂಡ್ ಅಂತ ಮನೆಗೆ ಬಂದಿದ್ರ ಮಾವನ ಮನೆಗೆ ಬಂದ?
ಹೌದೌದು, ವೀಕೆಂಡ್ ಅಂತ. ಯಾಕಂದ್ರೆ ಅವ್ರದ್ದು ಚಿಪ್ಸ್ ಅಂಗಡಿ ಇದೆ, ತಂದೆಯವ್ರದ್ದು, ಅವ್ರ ಮಗಳವ್ರ ತಂದೆಯವ್ರದ್ದು ಚಿಪ್ಸ್ ಅಂಗಡಿ ರಾಮ ಅದು ಕಮ್ನಲ್ಲಿ ಕುಲಪ್ಪ ಸರ್ಕಲಲ್ಲಿದೆ.
ಹ್ಮ್ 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 ಹ್ಮ್
ಅವ್ರ ಮಾವ ಅವ್ರದ್ದು ಚಿಪ್ಸ್ ಅಂಗಡಿ ಜೀವನಲ್ಲಿ I T C back gate ಇದೆ.
ಓಕೆ
ಸೊ ಅವ್ರು ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ರು.
ಓಕೆ ಶಕ್ತಿ ಮತ್ತೆ ಸತ್ಯ ಅವ್ರು ಮೂಲತಃ ಎಲ್ಲಿ ಅವರು? ಯಾವ
ಅವರು ತಮಿಳ್ನಾಡವ್ರು ಸರ್, ತಮಿಳ್ನಾಡವ್ರು.
ತಮಿಳ್ನಾಡವರು. ಇಲ್ಲಿ ಏನು ಶಕ್ತಿ ಅವ್ರು ಏನು ಕೆಲಸ ಮಾಡ್ತಿದ್ದಾರೆ?
ಅವ್ರದ್ದು ಓನ್ ಶಾಪ್ ಇದೆ, ಚಿಪ್ಸ್ ಅಂಗಡಿ ಇದೆ ಓನ್.
ಓಕೆ, ರಕ್ಷಾ ಎರಡನೇ ಮಗಳ?
ಹೌದು, ಫಸ್ಟ್ ಮಗ ಗಂಡ, ಗಂಡು ಮಗು, ಎರಡನೇ ಮಗಳು ಹೆಣ್ಮಗು ಸರ್.
ಹಾಂ, ಓಕೆ. ಧನುಶ್ರೀ, ಇದಿಷ್ಟು ಸತೀಶ್ ಅವರು ಕೊಡ್ತಿರುವಂತಹ ಮಾಹಿತಿಗಳು. ಸದ್ಯಕ್ಕೆ ಒಳಭಾಗದಲ್ಲಿ ವೈದ್ಯಕೀಯ ಹಂತದ ಏನೆಲ್ಲ ಪ್ರೊಸೀಜರ್ಸ್ ಆಗಬೇಕು ಅದೆಲ್ಲವನ್ನ ಕೂಡ ನಡೆಸಲಾಗ್ತಿದೆ. ಜೊತೆಗೆ ಅರಣ್ಯ ಪಾಲಿಕೆಯ ಅರಣ್ಯ ವಿಭಾಗದ ಡಿ ಸಿ ಎಫ್ ಕೂಡ ಈಗ ಸ್ಥಳಕ್ಕೆ ಬಂದಿರುವಂಥದ್ದು. ಸ್ಥಳದಲ್ಲಿ ಪಾಲಿಕೆಯಿಂದ ಏನೆಲ್ಲ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಮಾಹಿತಿಯನ್ನು ಪಡ್ಕೊಳ್ತಿರುವಂಥದ್ದು. ಸರ್, ಈಗ ಈಗಾಗಲೇ ಈ ಒಂದು ಘಟನೆ ನಡೆದೋಗಿದೆ. ಇವತ್ತು ಬೇಸಿಗೆಯ ಮೊದಲ ಒಂದು ಮಳೆ, ಮೊದಲ ಮಳೆಗೆ ಈ ರೀತಿಯಾದಂತಹ ಅನಾಹುತ ಸಂಭವಿಸಿದೆ. ಏನ್ ಕಾರಣ ಸರ್?
ಅದೇ, ಇದು ಗಾಳಿ ಜೋರಿದೆ, ಬಿರುಗಾಳಿ ಬಂದಿದ್ದರಿಂದ ಹಾಗೂ ಮಳೆ ಬರ್ತಾ ಇದ್ದಿದ್ದರಿಂದ ರಂಬೆ ಮುರ್ಕೊಂಡು ಮರ ಬಿದ್ದು ಈ ರೀತಿ ಆಗಿದೆ. ನಾವು ಕೂಡ ಕಳೆದ ಒಂದು ಹದಿನೈದು ದಿನದಿಂದ ಅಪಾಯ ಸ್ಥಿತಿಯಲ್ಲಿರೋ ಮರಗಳು ಮತ್ತು ಒಣಗಿದ ಮರಗಳನ್ನು ಸಾರ್ವಜನಿಕರಿಂದ ಮಾಹಿತಿ ತರಿಸ್ಕೊಂಡು ತೆಗೆಯುವಂಥ ಒಂದು ಅಭಿಯಾನ ಮಾಡ್ತಾ ಇದ್ವಿ. ಅದರಲ್ಲೂ ಸಹ ಸುಮಾರು ಒಂದು ನಲವತ್ತು ಒಣಗಿದ ಮರ ಹಾಗೂ ಸುಮಾರು ಒಂದು ನೂರ ಇಪ್ಪತ್ತು ರಂಬೆ ಕೊಂಬೆಗಳನ್ನು ತೆರವುಗೊಳಿಸಿ ಈಗಲೂ ಕೂಡ ಸಾರ್ವಜನಿಕರು ಪ್ರತಿದಿನ ದೂರವಾಣಿ ಮುಖಾಂತರ ಹಾಗೂ ನಮ್ಮ emergency number one five double ತ್ರೀಗೆ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಆ ಪ್ರಕಾರದಲ್ಲಿ ನಾವು ಎಲ್ಲ ತೆರವುಗೊಳಿಸ್ತಾ ಇದ್ವಿ. ಸುಮಾರು ಇವತ್ತು ಕೂಡ ಗಾಳಿ ಮಳೆಗೆ ಮೂವತ್ತು ಮರಗಳು ಹಾಗೂ ಸುಮಾರು ಒಂದು ನಲವತ್ತೆರಡು ಬ್ರಾಂಚ್ಗಳ ಬಿದ್ದಿದ್ದಂಥ ಒಂದು ಮಾಹಿತಿ ಬಂದಿತ್ತು. ಎಲ್ಲನೂ ತೆರವುಗೊಳಿಸ್ತಾ ಇದ್ವಿ. ಈಗ ಸುಮಾರು ಒಂದು ಎಂಟೂವರೆ ಸುಮಾರಿಗೆ ಇದೊಂದು ಬಹಳ ದುರದೃಷ್ಟಕರ ಒಂದು ಅಹಿತಕರ ಘಟನೆ ಆಗ್ಬಿಟ್ಟಿದೆ. ಹಾಗಾಗಿ
ಸರ್, ಈಗ ಬಿದ್ದಿರುವಂಥ ಮರ ಯಾವುದು, ಹೇಗೆ ಬಿದ್ದಿದೆ ಅಂತ ನಿಮ್ಮ ಕಡೆಯಿಂದ ಏನು ಕ್ಲಾರಿಫಿಕೇಶನ್ ಕೊಡ್ತೀರಾ?
ಅದೇ ಹೊ ಬಿದ್ದಿರೋದು ಹೊಂಗೆ ಮರ, ಗಾಳಿಯಿಂದಾಗಿ ಬಿದ್ದಿದೆ. ಅದು ಹಸಿರು ಮರನೇ, ಚೆನ್ನಾಗಿದ್ದಂಥ ಮರನೇ, ಗಾಳಿ ಬಂದಿದ್ರಿಂದ ಅದು ಬಿದ್ದಿದೆ. ಇವರು ಅದೇ ಟೈಮ್ಗೆ ಟೂ ವೀಲರಲ್ಲಿ ಹೋಗ್ತಾ ಇದ್ದಾರೆ, ಸೊ ಬಿದ್ದು ಪೆಟ್ಟಾಗಿದೆ ಅವರು.
ಸರ್, ಈಗ ಪಾಲಿಕೆಯಿಂದ ಈಗ ಮೃತಪಟ್ಟಿರುವಂತಹ ಅವರಿಗೇನಾದರೂ ಪರಿಹಾರ?
ಹೌದು, ಪರಿಹಾರ ಕೊಡ್ತೀವಿ. ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳನ್ನು ಸಂಪರ್ಕಿಸಿ ಹಾಗೂ ನಮ್ಮ ಮುಖ್ಯ ಆಯುಕ್ತರವ್ರನ್ನ ಸಂಪರ್ಕಿಸಿ ಅವರ ಫ್ಯಾಮಿಲಿಗೆ ನಾವು ಒಂದು ಪರಿಹಾರ ಕೊಡುವಂಥ ಕೆಲಸ ಮಾಡಿಸ್ತೀವಿ.
ಧನುಶ್ರೀ, ಇದಿಷ್ಟು ಪಾಲಿಕೆಯ ಡಿ ಸಿ ಎಫ್ ಆಗಿರುವಂತಹ ಸ್ವಾಮಿಯವರು ಹೇಳ್ತಿರುವಂತಹ ಮಾತು. ಒಟ್ಟಾರೆಯಾಗಿ ಏನು ಒಂದೇ ಒಂದು ಮಳೆ, ಇವತ್ತು ಬಂದಂತಹ ಮಳೆ, ಅದು ಕೂಡ ಹಗುರ ಹಗುರದಿಂದ ಸಾಧಾರಣವಾಗಿ ಬಂದಂತಹ ಮಳೆಗೆ ಬಾಲಕಿ ಈಗ ಸಾವನ್ನಪ್ಪಿರುವಂಥದ್ದು. ಈಗಾಗಲೇ ಪಾಲಿಕೆಯಿಂದ ಕೂಡ ಜನರಿಗೆ ಎಚ್ಚರಿಕೆ ಸಂದೇಶಗಳನ್ನು ಕೊಡ್ತಿರುವಂಥದ್ದು. ಧನುಶ್ರೀ.
Thank you Ranjan Shirlal ಹಾಗೇನೆ ಮುನಿರಾಜು ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಅವರು ಇಲ್ಲಿ ಅಂಗಡಿಯಿಂದ ಅಂಗಡಿಯಿಂದ ಅವರು ತಂದೆ ಮಗುನ ಮುಂದೆ ಕುಂತ್ಕೊಂಡು ಹೋಗ್ತಾಯಿದ್ರು. ಕರೆಕ್ಟಾಗಿ ಮಲೆ ಮಗುದ ಮೇಲೆ ಬಿದ್ದೋಯ್ತು ಸರ್. ತಂದೆಗೆ ಒಂದು ಏಟಾಗಿಲ್ಲ, ಮಗು ಮಾತ್ರ ಸ್ವಲ್ಪ ಇದಾಗಿದೆ.
ಇದ್ರು.
ತಂದೆ ಮಗು ಇಬ್ಬರೇ. ಮಗುನ ಮುಂದೆ ಕುಂತ್ಕೊಂಡಿದ್ರು. ಒಂದು ಮೂರು ವಯಸ್ಸು ಇರ್ಬೋದು, ಚಿಕ್ಕ ಮಗುನೇ. ತಂದೆ ತಂದೆಗೆ ಏನೇಟಿಲ್ಲ. ಮಗು ಮೇಲೆ ಆ ಮರ ಬಿದ್ದು ಹ್ಯಾಂಡ್ಲ್ ಮೇಲೆ ಜಾಮ್ ಆಗ್ಬಿಡ್ತು ಮಗು. ಅಂಗಡಿ ಇಕ್ಕಿದ್ದಾರೆ ಅವ್ರು ಇಲ್ಲಿ ಲೋಕಲ್ ಸ್ಥಳೀಯರವರು. ಮಗು ಇರೋದು ಬಂದು ಅವ್ರ ತಂಗಿ ಮನೆ ಬಂದು, ಮಗು ಸತ್ತಿರೋದು ಬಂದು ಗುಲಾಬ್ ಸರ್ಕಲ್ ಮಗು ಅವ್ರ ಅಣ್ಣನ ಮನೆಗೆ ಬಂದು ಹೋಗಿರೋದು ಸರ್. ಅವರು ಇಲ್ಲಿ ಅಂಗಡಿಯಿಂದ ಅಂಗಡಿಯಿಂದ ಅವರು ತಂದೆ ಮಗುನ ಮುಂದೆ ಕುಂತ್ಕೊಂಡು ಹೋಗ್ತಾಯಿದ್ರು. ಕರೆಕ್ಟಾಗಿ ಮಲೆ ಮಗುದ ಮೇಲೆ ಬಿದ್ದೋಯ್ತು.